ಕಾಫಿನಾಡು ಚಿಕ್ಕಮಗಳೂರಿನ ಪ್ರವಾಸಿ ತಾಣಗಳಲ್ಲಿ ಈ ತಿಂಗಳ ವೀಕೆಂಡ್ ಕ್ರಿಸ್ಮಸ್ ಹಾಲಿಡೇ ಎಂಜಾಯ್ ಮಾಡಬೇಕು ಅಂತ ಪ್ಲಾನ್ ಏನಾದರೂ ಮಾಡ್ಕೊಂಡಿದ್ದೀರಾ? ಸಾಲು ಸಾಲು ರಜೆ ಅಂತ ಪ್ಲಾನ್ ಮಾಡಿ ಚಿಕ್ಕಮಗಳೂರಿಗೆ ಹೋಗೋಣ ಅನ್ಕೊಂಡ್ರೆ ಒಮ್ಮೆ ಈ ಸ್ಟೋರಿ ನೋಡಿ. ಚಿಕ್ಕಮಗಳೂರಿನ ಪ್ರಮುಖ ಪ್ರವಾಸಿ ತಾಣಗಳಿಗೆ ಜಿಲ್ಲಾಡಳಿತ ಬ್ಯಾನ್. 6 ದಿನಗಳ ಕಾಲ ಚಂದ್ರದ್ರೋಣ ಪರ್ವತ ಸಾಲಿನ ತಾಣಗಳು ಬಂದ್. ಹೌದು, ಈ ತಿಂಗಳ ಕೊನೆಯ ವಾರ ಕ್ರಿಸ್ಮಸ್ ಹಾಲಿಡೇ ಅಂತ ಚಿಕ್ಕಮಗಳೂರಿನ ಪ್ರವಾಸಿ ತಾಣಗಳಿಗೆ ಹೋಗಲು ಪ್ಲಾನ್ ಮಾಡಿಕೊಂಡಿದ್ರೆ ಈಗಲೇ ಪ್ಲಾನ್ ಚೇಂಜ್ ಮಾಡ್ಕೊಳ್ಳಿ. ಯಾಕಂದ್ರೆ ಚಿಕ್ಕಮಗಳೂರು ಜಿಲ್ಲಾಡಳಿತ ಡಿಸೆಂಬರ್ 22ರಿಂದ 26ರವರೆಗೆ ಚಂದ್ರದ್ರೋಣ ಪರ್ವತಗಳ ಸಾಲಿನ ಪ್ರಮುಖ ತಾಣಗಳಿಗೆ ಪ್ರವಾಸಿಗರನ್ನ ನಿಷೇಧಿಸಿದೆ. ಡಿಸೆಂಬರ್ 17ರಿಂದ 26ರವರೆಗೆ ಚಿಕ್ಕಮಗಳೂರಿನಲ್ಲಿ ನಡೆಯುವ ದತ್ತ ಜಯಂತಿ ಹಿನ್ನೆಲೆ ಮುನ್ನೆಚ್ಚರಿಕಾ ಕ್ರಮವಾಗಿ ದತ್ತಪೀಠ, ಮುಳ್ಳಯ್ಯನಗಿರಿ, ಗಾಳಿಕೆರೆ, ಮಾಣಿಕ್ಯಧಾರ, ಸೀತಳ್ಳಯ್ಯನಗಿರಿ ಸೇರಿದಂತೆ ಹಲವು ತಾಣಗಳಿಗೆ ಜಿಲ್ಲಾಡಳಿತ ಪ್ರವಾಸಿಗರನ್ನ ನಿರ್ಬಂಧಿಸಿ ಆದೇಶ ಹೊರಡಿಸಿದೆ. ಡಿಸೆಂಬರ್ 22ರಿಂದ 26ರವರೆಗೆ ನಗರದಾದ್ಯಂತ ಶೋಭಾಯಾತ್ರೆ, ದತ್ತಪೀಠದಲ್ಲಿ ಸಾವಿರಾರು ಮಾಲಾಧಾರಿಗಳು ಆಗಮಿಸುವಂತಹ ಹಿನ್ನೆಲೆಯಲ್ಲಿ ಜಿಲ್ಲಾಡಳಿತ 6 ದಿನಗಳ ಕಾಲ ಟೂರಿಸ್ಟ್ ಬ್ಯಾನ್ ಮಾಡಿದೆ.
ಪ್ರತಿ ವರ್ಷದಂತೆ ಈ ವರ್ಷ 2023ನೇ ಈ ವರ್ಷದಲ್ಲಿ ದತ್ತ ಜಯಂತಿಯ ಕಾರ್ಯಕ್ರಮವು ಚಿಕ್ಕಮಗಳೂರಿನಲ್ಲಿ ನಡೆಯಲಿಕ್ಕಿದೆ. ವಿಶ್ವ ಹಿಂದೂ ಪರಿಷತ್ತು ಬಜರಂಗದಳದ ನೇತೃತ್ವದಲ್ಲಿ ನಿರಂತರವಾಗಿ ಹೋರಾಟವನ್ನು ಮಾಡ್ತಾ, ಅದು ಹಿಂದೂಗಳ ಪೀಠ, ಹಿಂದೂಗಳ ಶಕ್ತಿ ಕೇಂದ್ರ, ದತ್ತಾತ್ರೇಯರು ಮಹಾರಾಜರು ಬಂದು ತಪಸ್ಸು ಮಾಡಿದಂತಹ ಜಾಗ, ಅತ್ರಿಮುನಿಗಳು ಅನಸೂಯ ದೇವಿ ನೆಲೆಸಿದಂತಹ ಜಾಗ, ಅತ್ಯಂತ ಚೈತನ್ಯವುಳ್ಳ ಚಂದ್ರದ್ರೋಣ ಪರ್ವತ, ಅದು ಹಿಂದೂಗಳ ದತ್ತಾತ್ರೇಯರು ನೆಲೆಸಿದಂತಹ ಆರಾಧ್ಯ, ಹಿಂದೂಗಳ ಆರಾಧ್ಯ ದೈವ ದತ್ತಾತ್ರೇಯ ನೆಲೆಸಿದಂತಹ ಜಾಗ, ಪಾದುಕೆಗಳು ದತ್ತಾತ್ರೇಯರ ಪಾದುಕೆಗಳು ಇರುವಂತಹ ಸ್ಥಳ. ಅಂತಹ ಸ್ಥಳದ ಅಲ್ಲಿ ಅನ್ಯಮತೀಯರ ಆಕ್ರಮಣದಿಂದ ಪರಕೀಯರ ವಶವಾಗಿತ್ತು. ನಿರಂತರ ಹಿಂದೂ ಸಮಾಜದ ಹೋರಾಟ, ವಿಶ್ವ ಹಿಂದೂ ಪರಿಷತ್ನ ನೇತೃತ್ವದಲ್ಲಿ ಹೋರಾಟ. ಇವತ್ತು ನಾವು ಎಲ್ಲಿಗೆ ಬಂದು ತಲುಪಿದ್ದೇವೆ ಅಂತ ಕೇಳಿದ್ರೆ, ಇವತ್ತು ತ್ರಿಕಾಲ ಪೂಜೆ ನಡೀತಾ ಇದೆ. ದೇವರ ಶಕ್ತಿ ಮತ್ತು ಸಮಾಜದ ಹೋರಾಟದಿಂದ ನಾವಿವತ್ತು ಅಲ್ಲಿ ನಿರಂತರವಾಗಿ ತ್ರಿಕಾಲ ಪೂಜೆ ಆಗ್ತಾ ಇದೆ, ಹಿಂದೂ ಧಾರ್ಮಿಕ ಆಚರಣೆಗಳು ನಡೀತಾ ಇದೆ. ಈ ರೀತಿಯಾಗಿ 2023ಕ್ಕೆ ಒಂದು ಚಿಕ್ಕಮಗಳೂರಲ್ಲಿ ಒಂದು ನಾಡ ಉತ್ಸವವನ್ನಾಗಿ ಮಾಡಬೇಕೆನ್ನುವಂಥದ್ದು ಒಟ್ಟು ಸಂಘಟನೆಯ ಚಿಂತನೆ ಆಗಿದೆ. ಒಂದು ಭಾರಿ ದೊಡ್ಡ ಕೇವಲ ಸಂಘಟನೆ ಮಾತ್ರ ಅಲ್ಲ, ದತ್ತ ಜಯಂತಿ ಎನ್ನುವಂಥದ್ದು ಕೇವಲ ವಿಶ್ವ ಹಿಂದೂ ಪರಿಷತ್ತಿಗೆ ಮಾತ್ರ ಅಲ್ಲ, ಬಜರಂಗ ದಳಕ್ಕೆ ಮಾತ್ರ ಅಲ್ಲ, ಅದು ದತ್ತ ಜಯಂತಿ ಅನ್ನೋದು ಹಿಂದೂ ಸಮಾಜಕ್ಕೆ, ಹಿಂದೂ ಸಮಾಜ ಪೂರ್ತಿ ಇದರಲ್ಲಿ ಭಾಗವಹಿಸಬೇಕೆನ್ನುವಂಥ ದೃಷ್ಟಿಯಿಂದ ಈ ವರ್ಷ ವಿಶೇಷವಾಗಿ ನಾವು ನಾಡ ಉತ್ಸವವನ್ನ ಮಾಡಬೇಕು ಎನ್ನುವಂಥದ್ದನ್ನ ಯೋಚನೆಯನ್ನು ಮಾಡ್ತಾ ಇದ್ದೇವೆ. ಅತಿ ಹೆಚ್ಚು ಸಂಖ್ಯೆಯಲ್ಲಿ, ಸಾವಿರಾರು ಸಂಖ್ಯೆಯಲ್ಲಿ ಈ ವರ್ಷ ದತ್ತ ಭಕ್ತರು, ದತ್ತ ಮಾಲಾಧಾರಿಗಳು ದತ್ತಪೀಠಕ್ಕೆ ಬರಬಹುದು ಎನ್ನುವಂತಹ ನಿರೀಕ್ಷೆ ನಮಗಿದೆ. ಪ್ರತಿ ವರ್ಷದಂತೆ ಈ ವರ್ಷ ದತ್ತಪೀಠದಲ್ಲಿ ದಿನಾಂಕ 24ನೇ ತಾರೀಕಿಗೆ ಅನಸೂಯ ಪೂಜೆ ನಡೀಲಿಕ್ಕಿದೆ.
ಇನ್ನು ಚಿಕ್ಕಮಗಳೂರು ಜಿಲ್ಲಾಡಳಿತ ಮುಂಜಾಗ್ರತಾ ಕ್ರಮವಾಗಿ ಈ ಎಲ್ಲಾ ಪ್ರವಾಸಿ ತಾಣಗಳಿಗೆ ನಿಷೇಧ ಹೇರಿರೋದ್ರಿಂದ ಎಲ್ಲವೂ ಬಂದ್ ಆಗಲಿದ್ದು, ಮಾಹಿತಿ ಅರಿಯದೆ ಕಾಫಿನಾಡಿನ ಪ್ರವಾಸಿ ತಾಣಗಳಿಗೆ ಎಂಜಾಯ್ ಮಾಡಬೇಕು ಅಂತ ದೂರ ದೂರುಗಳಿಂದ ಬರೋ ಟೂರಿಸ್ಟ್ ಸಮಸ್ಯೆಗೆ ಸಿಲುಕೋದು ನಿಶ್ಚಿತ. ಇನ್ನು ಈ ಬಾರಿ ದತ್ತ ಜಯಂತಿಗೆ ಜಿಲ್ಲೆ ಸೇರಿದಂತೆ ರಾಜ್ಯಾದ್ಯಂತ ಸುಮಾರು 30,000ಕ್ಕೂ ಹೆಚ್ಚು ದತ್ತ ಮಾಲಾಧಾರಿಗಳು ಆಗಮಿಸುವ ನಿರೀಕ್ಷೆ ಇದ್ದು, ರಾಜ್ಯದ ಪ್ರಮುಖ ಸಾಧು ಸಂತರು ಭಾಗಿಯಾಗಲಿದ್ದಾರೆ. ಈ ಬಾರಿಯ ದತ್ತ ಜಯಂತಿಯನ್ನ ನಾಡ ಉತ್ಸವದಂತೆ ಆಚರಿಸಲು ಭಜರಂಗದಳ ಹಾಗೆ ವಿಶ್ವ ಹಿಂದೂ ಪರಿಷತ್ ನಿರ್ಧರಿಸಿದೆ. ಈ ಹಿನ್ನೆಲೆಯಲ್ಲಿ ಜಿಲ್ಲೆಯಾದ್ಯಂತ ಬಿಗಿ ಪೊಲೀಸ್ ಬಂದೋಬಸ್ತ್ ಇರಲಿದ್ದು, ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಜಿಲ್ಲಾಡಳಿತ ನಿಗಾ ವಹಿಸಲಿದೆ. ಕಿರಿದಾದ ರಸ್ತೆಗಳಲ್ಲಿ ವಾಹನಗಳು ಸಿಲುಕಿ ಪ್ರವಾಸಿಗರು ಪರದಾಡುವ ಸ್ಥಿತಿ ನಿರ್ಮಾಣವಾಗುವ ಸಾಧ್ಯತೆಯಿಂದ ಈ ಕ್ರಮ ಕೈಗೊಳ್ಳಲಾಗಿದೆ.
ಇಡೀ ಕರ್ನಾಟಕದಲ್ಲಿ ದತ್ತಭಕ್ತರು ದತ್ತಮಾಲಧಾರಣೆಯನ್ನು ಮಾಡಲಿಕ್ಕಿದ್ದಾರೆ. ಸ್ಥಳೀಯವಾಗಿರುವಂತಹ ದೇವಸ್ಥಾನಗಳಲ್ಲಿ, ಮಂದಿರಗಳಲ್ಲಿ, ಚಿಕ್ಕಮಗಳೂರಿನ ಪ್ರತಿ ವರ್ಷದಂತೆ ಕೆಳಗೆ ಕಾಮಧೇನು ಮಂದಿರದಲ್ಲಿ ದತ್ತಮಾಲಧಾರಣೆ ನಡೀಲಿಕ್ಕಿದೆ. ಅವತ್ತು ಕೂಡ ಸಾವಿರಾರು ಜನ ಅವತ್ತು ದತ್ತಮಾಲ ಧಾರಣೆಯನ್ನು ಮಾಡಲಿಕ್ಕಿದ್ದಾರೆ.
ಒಟ್ಟಾರೆ ಒಂದು ವಾರಗಳ ಕಾಲ ಕಾಫಿನಾಡು ಚಿಕ್ಕಮಗಳೂರಿನ ಪ್ರವಾಸಿ ತಾಣಗಳು ಬ್ಯಾನ್ ಆಗಲಿದ್ದು, ಒಂದು ವೇಳೆ ಚಿಕ್ಕಮಗಳೂರಿಗೆ ಬಂದು ಪ್ರವಾಸಿಗರು ಪರದಾಡುವ ಬದಲು ನಿಮ್ಮ ಪ್ಲಾನ್ ಅನ್ನ ಈಗಲೇ ಬದಲಿಸಿಕೊಳ್ಳಿ. ಚಿಕ್ಕಮಗಳೂರು ಜಿಲ್ಲೆ ಸೂಕ್ಷ್ಮ ಪ್ರದೇಶವಾಗಿರುವುದರಿಂದ ಮುಂಜಾಗ್ರತಾ ಕ್ರಮವಾಗಿ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ದತ್ತ ಜಯಂತಿಯನ್ನ ಆಚರಿಸಲು ಜಿಲ್ಲಾಡಳಿತ ಈಗಾಗಲೇ ಪ್ಲಾನ್ ಮಾಡಿಕೊಂಡಿದೆ.